ಕಣ್ಣು ರೆಪ್ಪೆಗಳು ಅಂಟಿಕೊಂಡಿರೋ ಹಾವೇರಿಯ ಕಂದಮ್ಮನಿಗೆ ದೃಷ್ಟಿ ಬರೋ ಸಾಧ್ಯತೆ ಇದೆ. ಹೀಗಂತ ಮಗುವಿನ ದೈಹಿಕ ಪರೀಕ್ಷೆ ನಡೆಸಿದ ಹುಬ್ಬಳ್ಳಿಯ ಕಿಮ್ಸ್ ವೈದ್ಯರು ಮತ್ತು ನೇತ್ರ ತಜ್ಞ ಎಂಎಂ ಜೋಶಿ ತಿಳಿಸಿದ್ದಾರೆ. ವೈದ್ಯರ ಹೇಳಿಕೆ ಪೋಷಕರಲ್ಲಿ ಸಂತಸ ಮೂಡಿಸಿದೆ.
ಹಾವೇರಿ ಜಿಲ್ಲೆ ಕಾಗಿನೆಲೆಯ ಬಶೀರ್ ಮತ್ತು ಶಾಹೀನಾ ಬಾನು ದಂಪತಿಗೆ ಜನಿಸಿದ್ದ ಈ ಪುಟ್ಟ ಕಂದಮ್ಮ ಪ್ರಪಂಚಕ್ಕೆ ಕಾಲಿಡೋ ಮೊದಲೇ ಕಣ್ಣುಗಳನ್ನು ಕಳೆದುಕೊಂಡಿತ್ತು. ಸಾಲದೆಂಬಂತೆ ಅಂಗಾಂಗಗಳು ಅಸಹಜ ಸ್ಥಿತಿಯಲ್ಲಿದ್ದ ಮಗು ಬದುಕುಳಿಯೋ ಸಾಧ್ಯತೆ ಕಡಿಮೆ ಎಂದು ವೈದ್ಯರು ಅಭಿಪ್ರಾಯಪಟ್ಟಿದ್ರು. ಆದರೆ ಖ್ಯಾತ ನೇತ್ರತಜ್ಞ ಎಂಎಂ ಜೋಶಿ ಆಸ್ಪತ್ರೆಯ ಡಾಕ್ಟರ್ ಕೃಷ್ಣಪ್ರಸಾದ್ ಪ್ರಕರಣವನ್ನ ಸವಾಲಾಗಿ ಸ್ವೀಕರಿಸಿ ಪರೀಕ್ಷೆ ನಡೆಸುತ್ತಿದ್ದಾರೆ. Suvarna NEWS ನಲ್ಲಿ ಬಿತ್ತರವಾಗಿದ್ದ ವರದಿ ಗಮನಿಸಿದ ಕಿಮ್ಸ್ ಆಸ್ಪತ್ರೆ ವೈದ್ಯರು ಕಳೆದ 3 ದಿನಗಳಿಂದ ಮಗುವನ್ನ ದಾಖಲಿಸಿಕೊಂಡು ಸಂಪೂರ್ಣ ದೈಹಿಕ ಪರೀಕ್ಷೆ ನಡೆಸಿದ್ದಾರೆ. ಇದೀಗ ದೈಹಿಕ ಪರೀಕ್ಷೆ ವರದಿ ಆಲಿಸಿ ಮಗು ಬದುಕುಳಿಯೋದಷ್ಟೇ ಅಲ್ಲ, ದೃಷ್ಟಿ ಕೂಡ ಬರೋ ಸಾಧ್ಯತೆಗಳಿವೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ.
ಕಣ್ಣಿನ ಗುಡ್ಡೆ ಇರ್ಬೋದು ಅಥವಾ ಬೆಳೆದಿರ್ಲಿಕ್ಕಿಲ್ಲ. ಆ ಕಣ್ಣಿನ ಭಾಗ ಅಷ್ಟೇ ಓಪನ್ ಮಾಡಿ ದೃಷ್ಟಿ ಐತೋ ಇಲ್ಲ ಅಂತೇಳಿ ಅದನ್ನು ಟೆಸ್ಟ್ ಮಾಡಿ ಅದಕ್ಕೂ ಟ್ರೀಟ್ಮೆಂಟ್ ಇರ್ತದೆ. ನಮ್ಮ ಹಂತದಲ್ಲಿ ಏನೇನು ಸಾಧ್ಯತೆ ನಮ್ಮ ಎಕ್ಸ್ಪರ್ಟ್ ಡಾಕ್ಟರ್ಸ್ ಇದ್ದಾರೆ, ಅವ್ರದ್ದೆಲ್ಲ ಒಪಿನಿಯನ್ ತೊಗೊಂಡು ನಾವು ಒಂದು ನ್ಯಾಯ ಒದಗಿಸಿಕೊಡ್ಬೋದಂತ ನನಗನ್ಸುತ್ತೆ ಈ ಮಗುಗೆ.
ವೈದ್ಯಕೀಯ ಕ್ಷೇತ್ರದಲ್ಲೇ ಈವರೆಗೂ ಇಂತಹ 100 ಪ್ರಕರಣಗಳು ಮಾತ್ರ ದಾಖಲಾಗಿರೋದು ಪತ್ತೆಯಾಗಿದ್ದು, ಇದಕ್ಕೆ ಪ್ರಜರ್ಸ್ ಸಿಂಡ್ರೋಮ್ ರೋಗವೆಂದು ವೈದ್ಯಕೀಯ ಭಾಷೆಯಲ್ಲಿ ಹೇಳಲಾಗುತ್ತದೆ. ಸಂಪೂರ್ಣ ಅಬ್ನಾರ್ಮಲ್ ಆಗಿರೋ ಮಗುವಿನ ದೈಹಿಕ ಪರೀಕ್ಷೆ ವೇಳೆ ಮಗುವಿನ ಒಂದು ಕಿಡ್ನಿ ಫೇಲ್ ಆಗಿರೋದು ತಿಳಿದುಬಂದಿದೆ. ಉಳಿದಂತೆ ಬ್ರೈನ್, ಹಾರ್ಟ್ ಬೀಟ್, ಮೂಗು, ಕಿವಿ, ಉದರ ಸೇರಿದಂತೆ ಪ್ರತಿಯೊಂದು ಅಂಗಾಂಗಗಳು ಸದೃಢವಾಗಿವೆ ಎಂದು ವೈದ್ಯರು ಸ್ಪಷ್ಟಪಡಿಸಿದ್ದಾರೆ. ಆದರೆ ಕೈಕಾಲಿನ ಬೆರಳುಗಳು ಅಂಟಿಕೊಂಡಿದ್ದು ಆಪರೇಷನ್ ಮೂಲಕ ಸರಿಪಡಿಸಬಹುದೆಂದು ತಿಳಿಸಿದ್ದಾರೆ. ನಾಳೆ ಮತ್ತೆ ಮೆದುಳಿನ ಭಾಗವನ್ನು ಪರೀಕ್ಷೆಗೊಳಪಡಿಸಿ ನೇತ್ರ ತಜ್ಞರೊಂದಿಗೆ ಸಮಾಲೋಚನೆ ನಡೆಸಿ ಕಣ್ಣಿನ ಆಪರೇಷನ್ ಮಾಡುವ ಬಗ್ಗೆ ನಿರ್ಧಾರಗಳನ್ನು ಕೈಗೊಳ್ಳಲಿದ್ದಾರೆ. ಇದರಿಂದ ಪೋಷಕರ ಮುಖದಲ್ಲಿ ಕೊಂಚ ಮಂದಹಾಸ ಮೂಡಿದಂತಾಗಿದೆ.
ಆ ಸ್ಕ್ಯಾನಿಂಗ್ ಮಾಡಿಸಿ ನಾಳೆ ಅದು ಏನಂದ್ರೆ ಪೂರಾ ರಿಪೋರ್ಟ್ ಕೊಡ್ತಾರೆ. ರಿಪೋರ್ಟ್ ಕೊಟ್ಮೇಲೆ ನಾವು ಎಂ.ಎಂ. ಜೋಶಿ ಅವ್ರ ಕಡೆಗೆ ಹೋಗಿ ಅದನ್ನು ಏನಂತಂದ್ರೆ ರಿಪೋರ್ಟ್ ತೋರ್ಸಿಂದ ಅವ್ರ ಮುಂದಿಂದ ಅದನ್ನು ಕಣ್ಣಿನ ಇದು ಸಾಧ್ಯ ಮಾಡೋ ಇದು ಕಣ್ಣು ಬರ್ತಾವಂತಂದು ಇದು ಡಾಕ್ಟ್ರ್ ಹೇಳಿದ್ದಾರೆ. ಏನು ಆಪ್ರೇಷನ್ ಮಾಡೋಕೆ ಪ್ರಾಬ್ಲಮ್ ಇಲ್ಲ ಅಂತಂದು.
ರಕ್ತ ಸಂಬಂಧಿಗಳಲ್ಲಿ ಮದುವೆಯಾಗಿದ್ದೇ ತಪ್ಪಾಯಿತು ಎಂಬ ಬೇಸರದಲ್ಲಿ ಕಾಲ ಕಳೆಯುತ್ತಿದ್ದ ಮಗುವಿನ ಪೋಷಕರಲ್ಲಿ ವೈದ್ಯರ ಹೇಳಿಕೆ ಮಗುವಿನ ಮೇಲಿರುವ ಆಸೆಯನ್ನ ಮತ್ತಷ್ಟು ಇಮ್ಮಡಿಗೊಳಿಸಿದೆ. ಒಟ್ನಲ್ಲಿ ಮಗು ಎಲ್ಲರಂತಾದರೆ ಸಾಕು ಎಂಬುದು ಎಲ್ಲರ ಹಾರೈಕೆ. Prasanna Deshpande, Suvarna News 24/7, Hubballi.